ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Krupa. ಇವತ್ತಿನ ವಿಷಯ ಏನು ಅಂತಂದರೆ, ಎಷ್ಟೋ ಜನಕ್ಕೆ ನೀವು ನೋಡಬೇಕು, ವೈದ್ಯಕೀಯ ಪರೀಕ್ಷೆಗಳು ಎಲ್ಲನೂ ನಾರ್ಮಲ್ ಇರುತ್ತೆ, ಆದರೂ ಅವರಿಗೆ ಸಂತಾನ ಆಗಿರಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಈ ಥರ ಪೂಜೆಗಳನ್ನು ನಾವು ಮಾಡ್ಕೊಂಡಿರ್ತೀವಿ. ಆದರೂ ನಮಗೆ ಪರಿಹಾರ ಆಗದೇ ಇದ್ದಂಥ ಸಂದರ್ಭದಲ್ಲಿ ಕೆಲವೆಲ್ಲ ನಾವು ತಂತ್ರದ ಮುಖಾಂತರ ಜೊತೆಗೆ ಮಂತ್ರಗಳ ಮುಖಾಂತರ ನಾವು ಅತ್ಯಂತ ಸರಳವಾಗಿ ನಾವು ಪ್ರತಿದಿನ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಭಗವಂತನು ನಮಗೆ ಒಂದು ಸಂತಾನವನ್ನು ಕರುಣಿಸುತ್ತಾನೆ. ಸೊ ಇಲ್ಲಿ ಬಂದು ಇವತ್ತು ಹೇಳ್ತಾ ಇರುವಂತಹ ಪರಿಹಾರ ಬಂದು ಕೃಷ್ಣ ಭಗವಂತನಿಗೆ ನಾವು ಮಾಡುವಂತಹ ಪರಿಹಾರ. ಇಲ್ಲಿ ಬಂದು ಅಕಸ್ಮಾತು ನಿಮಗೆ ಸಾಧ್ಯವಾಯಿತು ಅಂತಂದರೆ, ಎಲ್ಲರಿಗೂ ಸಾಧ್ಯ ಇರ್ತದೆ, ಸಾಧ್ಯ ಆಗದೇ ಇಲ್ಲ ಅಂತೇನಿಲ್ಲ. ನಿಮಗೆ ಬೇಕೇ ಬೇಕು ಸಂತಾನ, ಒಳ್ಳೆಯ ಸಂತಾನ ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಪ್ರತಿದಿನ ನೀವು ಗರ್ಭವತಿ ಆಗುವವರೆಗೆ ಅಥವಾ ಗರ್ಭ ಧರಿಸುವವರೆಗೆ ನೀವೇನು ಮಾಡಬೇಕು, ಆ ಕೃಷ್ಣನ ಒಂದು ಚಿತ್ರವನ್ನು ಅಥವಾ ಫೋಟೋವನ್ನು ತಂದ್ಕೋಬೇಕಾಗುತ್ತೆ. ಆನಂತರದಲ್ಲಿ ನಿತ್ಯವೂ ನೀವು ಕೃಷ್ಣನಿಗೆ ಹಾಲು ಬೆಣ್ಣೆಯನ್ನು ನೀವು ನೈವೇದ್ಯವಾಗಿ ಇಟ್ಕೊಂಡು ಬರೋದ್ರಿಂದ ಏನಾಗುತ್ತೆ ಅಂದರೆ, ಖಂಡಿತವಾಗ್ಲೂ ನಿಮಗೆ ಆ ಕೃಷ್ಣ ಭಗವಂತನ ಒಂದು ಕೃಪೆಯಿಂದ ನಿಮಗೆ ಖಂಡಿತವಾಗ್ಲೂ ಸಂತಾನ ಆಗೇ ಆಗುತ್ತೆ ಅಂತೇಳಿ. ಹಾಗೆ ಇಂತಹ ಸಂತಾನಕ್ಕೆ ಹಲವಾರು ಅಡೆತಡೆಗಳು ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ಇಂತಹ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ಗಣಪತಿ ಆರಾಧನೆ ಜೊತೆಗೆ ನಿಮ್ಮ ಕುಲದೇವರ ಆರಾಧನೆಯನ್ನು ಮಾಡಿ ನೀವು ಕೃಷ್ಣ ಭಗವಂತನಿಗೆ ಪ್ರತಿದಿನ ಹಾಲು ಬೆಣ್ಣೆ ನೈವೇದ್ಯವನ್ನು ಇಡೋದ್ರಿಂದ ನಿಮ್ಮ ಕೋರಿಕೆಗೆ ಆ ಭಗವಂತನು ಮೆಚ್ಚಿ ನಿಮಗೆ ಇಷ್ಟಾರ್ಥ ಪ್ರಾಪ್ತಿಯಾಗುವಂಥ ನಿಮಗೆ ಒಂದು ಸಂತಾನವನ್ನು ಕೊಡ್ತಾನೆ ಅಂತ ಹೇಳ್ಬೋದು ಪ್ರಿಯ ವೀಕ್ಷಕರೇ. ಹಾಗಾಗಿ ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಎಷ್ಟೋ ಜನಕ್ಕೆ ಸಂತಾನ ಆಗದೇ ಇರ್ತದೆ, ಅಂಥವರಿಗೂ ಸಮೇತ ನೀವು ಶೇರ್ ಮಾಡೋದ್ರಿಂದ ನಿಮಗೆ ಒಳಿತಾಗುತ್ತೆ ಅಂತ ಹೇಳ್ತೀನಿ. So once again thank you, ನಮಸ್ತೆ.